ರೀ, ಮನೆಗೆ ಬಂದವ್ರ ಎದುರುಗಡೆ ಹೇಗೆ ಮಾತಾಡಬೇಕು ಅನ್ನೋದು ಗೊತ್ತಾಗಲ್ವಾ ನಿಮಗೆ?
ಯಾಕೆ, ನಾನೇನು ಮಾಡಿದೆ ಈಗ?
ಅಲ್ಲ ಕಣ್ರಿ, ಆ ಜಲ್ಜ ಒಂದ್ ನಿಮಿಷ ನಮ್ಮ ಮನೆಗೆ ಬನ್ನಿ ಅಂತ ಕರೆದ್ರು. ಅಷ್ಟಕ್ಕೆ ನೀವು ಅವಳ ಎದುರುಗಡೆ ಏನೇನೋ ಅಂದ್ರಿ. ಪಾಪ ಅವಳಿಗೆ ಬೇಜಾರಾಯ್ತು, ತಕ್ಷಣ ಹೊರಟೋದ್ಲು.
ನಾನು ಬೇಕು ಅಂತಾನೆ ಆ ರೀತಿ ಮಾತಾಡಿದ್ದು. ಯಾಕಂದ್ರೆ ಬೆಳಗ್ಗೆ ಎದ್ದು ಇನ್ನೊಬ್ರು ಮನೆಗೆ ಬಂದು ಕೂತ್ಕೊಂಡ್ರೆ ಅವ್ರಿಗೂ ಕೆಲಸ ಇರುತ್ತೆ ಅನ್ನೋದು ಅವಳಿಗೆ ಗೊತ್ತಾಗಲ್ವಾ? ಅದು ಅಲ್ಲದೆ ನನ್ನ ಫ್ರೆಂಡ್ ಬೇರೆ ಊಟಕ್ಕೆ ಕರೆದಿದ್ದೀನಿ, ಅವ್ನು ಬರ್ತಾನೆ. ಅಷ್ಟರಲ್ಲಿ ನೀನು ಅಡುಗೆ ಮಾಡಬೇಕೋ ಬೇಡವಾ? ಅವ್ರ ಮನೆಗೆ ಹೋಗಿ ಕೂತ್ಕೊಂಡ್ರೆ ಅವ್ನು ಏನು ಅನ್ಕೊಳ್ಳಲ್ಲ? ಅದಕ್ಕೆ ಅವಳು ಎದ್ದು ಹೋಗ್ಲಿ ಅಂತಾನೆ ನಾನು ಆ ರೀತಿ ಮಾತಾಡಿದ್ದು.
ನೀವು ತರಕಾರಿ ತಗೊಂಡು ಬರೋ ಅಷ್ಟರಲ್ಲಿ ನಾನು ಅವ್ರ ಮನೆಗೆ ಹೋಗಿ ಬಂದ್ಬಿಡ್ತಿದ್ದೆ. ಅಷ್ಟಕ್ಕೆ ನೀವು ಆ ರೀತಿ ಎಲ್ಲ ಮಾತಾಡಬಾರ್ದಾಗಿತ್ತು.
ನೋಡು, ನಿನ್ನನ್ನು ಸಾಕ್ತಾ ಇರೋದು ನಾನು, ಅವಳಲ್ಲ. ನಾನು ಹೇಳಿದ್ ಕೇಳ್ಬೇಕು ನೀನು, ಅವಳು ಹೇಳಿದ್ದಲ್ಲ.
ರೀ, ನೆರೆ ಹೊರೆ ಯಾವತ್ತೂ ಚೆನ್ನಾಗಿರ್ಬೇಕಲ್ವಾ? ನೆರೆ ಯಾವತ್ತೂ ನಮ್ಗೆ ಹೊರೆ ಅನ್ನಿಸ್ಬಾರ್ದು ರೀ.
ನೋಡು, ಉಪದೇಶ ಮಾಡಿದ್ ಸಾಕು. ನಾನು ತರಕಾರಿ ತೊಗೊಂಡು ಬರ್ತೀನಿ, ಹೋಗೋದೇನು ಕೆಲಸ ನೋಡು.
ರಿಟೈರ್ಡ್ ಆದಮೇಲೆ ಎಲ್ಲ ವಿಷಯಕ್ಕೂ ತಲೆ ಹಾಕೊಂಡು ಬರ್ತಾರೆ. ಪಾಪ ಜಲ್ಜ ಏನು ಅನ್ಕೊಂಡ್ರೋ ಏನೋ. ಆಮೇಲೆ ಫೋನ್ ಮಾಡಾದ್ರೂ ಸಾರಿ ಕೇಳಬೇಕು.
ಮಂಜುನಾಥ್, ಇವತ್ತು ನನ್ನಿಂದ ನಿಮಗೆ ತುಂಬ ತೊಂದರೆ ಆಯಿತು. ಏ, ತೊಂದರೆನೂ ಇಲ್ಲ, ಏನೂ ಇಲ್ಲ. ಯಾಕೆ ಹಾಗೆ ಅನ್ಕೋತೀಯ? ಅಲ್ಲ, ನಾನಿವತ್ತು ಊಟಕ್ಕೆ ಬರ್ತೀನಿ ಅಂತ ತಾನೆ ಇಷ್ಟೊಂದು ವೆರೈಟಿ ಎಲ್ಲ ಮಾಡಿರೋದು. ನನಗೋಸ್ಕರ ಇಷ್ಟೆಲ್ಲ ಮಾಡಿದಾರಲ್ಲ ಪಾಪ. ಹಾಗೇನಿಲ್ವೋ, ನೀನು ತಿನ್ನು.
ರಾಜೇಶ್ವರಿ ಅವರಿಬ್ರಿಗೂ ಊಟ ಬಡಿಸ್ತಾರೆ. ಶೇಖರ ಊಟ ಮಾಡ್ಕೊಂಡು ವಾಪಸ್ ಹೋಗ್ತಾರೆ. ಶೇಖರ ಅವರು ವಾಪಸ್ ಹೋದ್ಮೇಲೆ, ಅಯ್ಯಪ್ಪ, ನನಗಂತೂ ಹೊಟ್ಟೆ ಹಸ್ದುಬಿಟ್ಟಿತ್ತು. ಈಗ ಊಟ ಆದ್ಮೇಲೆ ಸಮಾಧಾನ ಆಯಿತು. ಅಯ್ಯೋ, ಹೇಗೋ ಅವ್ರು ಬರ್ತಾರೆ ಅಂತದಕ್ಕೆ ಒಂದೇ ಉಸಿರು ಅಡುಗೆ ಮಾಡಿದ್ದಾಯ್ತು. ಊಟ ಆದ್ಮೇಲೆ ಪಾತ್ರೆ ತೊಳಿಬೇಕಲ್ಲ, ಯಪ್ಪ, ಯಾರು ಕೆಲಸ ಮಾಡ್ತಾರೆ? ಒಂದ್ ಗಳಿಗೆ ಮಲ್ಕೊಳ್ಳೋಣ ಅನ್ಸುತ್ತೆ. ಈಗೆಲ್ಲ ಪಾತ್ರೆ ತೊಳೆದು ಅಡುಗೆ ಮನೆ ಎಲ್ಲ ಒರೆಸೋ ಅಷ್ಟೊತ್ತಿಗೆ ಮಕ್ಕಳು ಬರ್ತಾರೆ. ಅಮ್ಮ, ಸಂಜೆಗೆ ಏನಾದರೂ ಮಾಡಿದ್ಯಾ ಅಂತಾರೆ. ಅಯ್ಯೋ, ಬೆಳಕಿಂದ ಸಾಯಂಕಾಲದವರೆಗೂ ಇದೇ ಆಗೋಗುತ್ತಲ್ಲಪ್ಪ. ಪಾಪ ಜಲ್ಜಾರಿಗೊಂದು ಫೋನ್ ಮಾಡಿ ಸಾರಿ ಕಣ್ರಿ, ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಬೇಕು. ಹಲೋ ಜಲ್ಜಾವ್ರೆ, ನಾನು ರಾಜೇಶ್ವರಿ ಮಾತಾಡ್ತಿರೋದು. ಹಾಂ, ಊಟ ಆಯ್ತಾ? ಹೌದಾ, ಸಾರಿ, ಏನು ತಿಳ್ಕೊಬೇಡಿ. ಅದು ನಮ್ಮನೆಯವ್ರ ಫ್ರೆಂಡು ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ರಂತೆ. ಅದಕ್ಕೆ ನೀನು ಅವ್ರ ಮನೆಗೆ ಹೋಗಿ ಕೂತ್ಕೊಂಡ್ರೆ ಅಡುಗೆ ಮಾಡೋದು ಲೇಟ್ ಆಗುತ್ತೆ. ಹಾಂ, ಅದಕ್ಕೆ ಅವರು ಏನೋ ತಿಳಿದೆ ಮಾತಾಡ್ಬಿಟ್ರು, ಬೇಜಾರು ಮಾಡ್ಕೋಬೇಡಿ. ಹಾಂ, ಸರಿ ಸರಿ ಹೋಯ್ತಾ ಹಾಲ್ಬಾಯಿ? ಹೌದಾ, ಸರಿ ಸರಿ ರೀ. ಹಾಂ.
ಸದ್ಯ ಅವ್ರೇನೋ ಅನ್ಕೊಂಡಿಲ್ಲ. ಇವ್ರು ಏನಪ್ಪ ಏನೇನೋ ಮಾತಾಡ್ತಾರೆ. ಸಾಯಂಕಾಲ ಎಲ್ಲರೂ ಮನೆಗೆ ಬಂದ್ಮೇಲೆ.
ನಿವೇದಿತಾ, ಏನಮ್ಮ, ಏನೋ ಮಾತಾಡಬೇಕು, ಎಲ್ಲರೂ ಬನ್ನಿ ಅಂತ ಕರೆದೆ, ಏನು ವಿಷಯ?
ಅಪ್ಪ, ನಾನು ದಿನ ಬಸ್ಸಲ್ಲೇ ಕಾಲೇಜಿಗೆ ಹೋಗೋದು, ತುಂಬ ರಶ್ ಇರುತ್ತೆ. ಈಗ ಬೇರೆ ಬಸ್ಸೆಲ್ಲ ಫ್ರೀ ಅಲ್ವಾ, ಯಾವಾಗಲೂ ಸ್ಟ್ಯಾಂಡಿಂಗೇ ಇರುತ್ತೆ. ಅದಕ್ಕೆ ನನಗೊಂದು ಸ್ಕೂಟಿ ತೆಕ್ಕೊಡಿಯಪ್ಪ.
ಸರಿ ಮಗಳೇ, ಆಯಿತು.
ರೀ, ಏನ್ರಿ ಸರಿ ಅಂತಿದ್ದೀರಾ? ನಾವೆಲ್ಲ ನಡ್ಕೊಂಡೇ ಹೋಗ್ತಿದ್ದಿದ್ದು ಸ್ಕೂಲ್ಗೆ, ಇವ್ರಿಗೆ ಬಸ್ಸಲ್ಲಿ ಹೋಗೋಕ್ಕೂ ಕಷ್ಟ. ಅಮ್ಮ, ಅಪ್ಪ ಒಪ್ಕೊಂಡ್ರು ನೀನ್ ಎಲ್ಲದಕ್ಕೂ ಏನಾದ್ರೂ ಒಂದು ಹೇಳೇ ಹೇಳ್ತೀಯಲ್ಲ, ಯಾಕೆ? ನೀನ್ ಸುಮ್ಮನಿರೆ, ನಿನ್ಗೇನೂ ಅರ್ಥ ಆಗಲ್ಲ.
ಕಿರಣ್, ಶರಣ್, ನೀವೇನಂತೀರಪ್ಪ ನಿವೇದಿತಂಗೆ ಸ್ಕೂಟಿ ಕೊಡ್ಸೋ ಬಗ್ಗೆ? ನಂದೇನಿಲ್ಲಪ್ಪ, ಕೊಡ್ಸೋದ್ರಲ್ಲೇನು ತಪ್ಪಿಲ್ಲ ಅಂತ ನನಗನ್ಸುತ್ತೆ. ಆದರೆ ಅವಳು ಸ್ಕೂಟಿ ಕಲ್ತ್ಕೊಂಡು ಆಮೇಲೆ ಅದ್ರಲ್ಲಿ ಕಾಲೇಜಿಗೆ ಹೋಗಬೇಕು. ಇದ್ರ ನಡುವೆ ಅವಳು ಪಾಠ ಮತ್ತು ಟ್ಯೂಷನ್ಸ್ ಎಲ್ಲ ಮ್ಯಾನೇಜ್ ಮಾಡಬೇಕು. ಅದು ಅವಳಿಗೆ ಬಿಟ್ಟಿದ್ದಪ್ಪ.
ಅಲ್ಲ ಕಣೋ ಕಿರಣ, ಒಬ್ರಲ್ಲ ಅಂತ ಇಬ್ರು ಅಣ್ಣಂದ್ರಿದ್ದೀರಾ, ಅವಳನ್ನ ಕಾಲೇಜಿಗೆ ಡ್ರಾಪ್ ಮಾಡಿ ಆಮೇಲೆ ನೀವು ಹೋಗಕ್ಕಾಗಲ್ವಾ? ಸ್ಕೂಟಿ ಯಾಕೆ ಹೇಳು? ಅಮ್ಮ, ಒಂದೊಂದ್ಸರಿ ನನಗೆ ಸ್ಪೆಷಲ್ ಕ್ಲಾಸಸ್ ಇರುತ್ತೆ, ಆಗ ನಾನು ಅಣ್ಣಂದ್ರನ್ನ ಕಾಯ್ಕೊಂಡು ಕೂತಿರಕ್ಕಾಗಲ್ಲ. ನಿನ್ಗಿದೆಲ್ಲ ಅರ್ಥ ಆಗಲ್ಲ, ಸುಮ್ಮನೆ ಇರು.
ಹೌದು ಅಮ್ಮ, ಅದು ಸರಿನೇ.
ಹಾ ಅಪ್ಪ, ಹಾಗೆ ಇನ್ನೊಂದು ವಿಷಯ, ಮುಂದಿನ ವಾರ ನಮ್ಮ ಕಾಲೇಜಿಂದ ಟ್ರಿಪ್ ಹೋಗ್ತಿದ್ದಾರೆ, ನಾನು ಹೆಸರು ಕೊಟ್ಟು ಬಂದಿದ್ದೀನಿ. ಏನು, ನೀನು ಹೆಸರು ಕೊಟ್ಟು ಬಂದಿದ್ಯಾ? ಯಾರನ್ನು ಕೇಳ್ಕೊಟ್ಟು ಬಂದೆ? ಅಮ್ಮ, ನನಗೆ ಸ್ವಲ್ಪ ಕಾಲೇಜ್ ಲೈಫ್ನ ಎಂಜಾಯ್ ಮಾಡಕ್ ಬಿಡು. ನಾನು ಚಿಕ್ಕವಳಿದ್ದಾಗ ಎಲ್ಲದಕ್ಕೂ ನಿನ್ ಪರ್ಮಿಷನ್ ಕೇಳ್ತಿದ್ನಲ್ಲ, ಈಗಲೂ ಹಾಗೆ ಕೇಳಕ್ಕಾಗಲ್ಲ. ನೋಡ್ ನೋಡು ಹೇಗ್ ಮಾತಾಡ್ತೀಯ, ಒಂದ್ ಸ್ವಲ್ಪ ದೊಡ್ಡವರು ಚಿಕ್ಕವರು ಅನ್ನೋ ಭಯ ಇದೆಯಾ ನಿನಗೆ?
ನಿವೇದಿತಾ, ನಿನಗೆ ಟ್ರಿಪ್ಪಿಗೆ ಹೋಗಬೇಕು ಅನ್ನೋ ಆಸೆ ಇದ್ರೆ ಹೋಗಮ್ಮ.
ರೀ, ನೀವು ಎಲ್ಲದಕ್ಕೂ ಹೂ ಅಂದ್ಬಿಡ್ತೀರಾ, ಮುಂದಕ್ಕೆ ಯೋಚನೆನೇ ಮಾಡಲ್ಲ. ಅಲ್ಲ ಕಣ್ರಿ, ಕಾಲೇಜ್ ಟ್ರಿಪ್ ಅಂದಮೇಲೆ ಹುಡುಗರು ಬರ್ತಾರೆ ತಾನೆ, ಅಲ್ಲಿ ಎಂಜಾಯ್ ಮಾಡದೆ ಇರ್ತಾರಾ? ಎಲ್ರ ಜೊತೆಲೇ ಸೇರ್ಕೊಂಡು ಡ್ಯಾನ್ಸ್ ಮಾಡೋದು, ಛೀ, ಅದೆಲ್ಲ ನಮಗೆ ಸರಿ ಬರಲ್ಲ. ಸುಮ್ಮನೆ ಇವಳನ್ನ ಮನೇಲೇ ಇರಕ್ಕೆ ಹೇಳಿ, ಬೇಕಾದ್ರೆ ನಾವು ಫ್ಯಾಮಿಲಿ ಟ್ರಿಪ್ ಹೋಗೋಣ. ಇಲ್ಲ, ನಾನು ಟ್ರಿಪ್ಪಿಗೆ ಹೋಗ್ಲೇಬೇಕು. ನನ್ನ ಫ್ರೆಂಡ್ಸಿಗೆಲ್ಲ ನಾನು ಹೇಳಿ ಬಂದ್ಬಿಟ್ಟಿದ್ದೀನಿ, ನಾನು ನಿಮ್ಮ ಜೊತೆ ಟ್ರಿಪ್ಪಿಗೆ ಬರ್ತೀನಿ ಅಂತ. ಈಗ ನೀವು ಕಳಿಸ್ತೀರಾ ಇಲ್ವಾ? ಶರಣಣ್ಣ, ನೀನಾದ್ರೂ ಹೇಳು ಅಮ್ಮಂಗೆ.
ಅಮ್ಮ, ಟ್ರಿಪ್ಪಿಗೆ ಹೋಗಿ ಬರಲಿ ಬಿಡಮ್ಮ. ಪಾಪ ಅವಳಿಗೂ ಕಾಲೇಜ್ ಲೈಫ್ ಎಂಜಾಯ್ ಮಾಡಬೇಕು ಅನ್ನೋ ಆಸೆ ಇರಲ್ವಾ? ಅದು ಅಲ್ಲದೆ ಅವಳೇನು ಚಿಕ್ಕೋಳಲ್ಲ, ಯಾರ ಹತ್ರ ಹೇಗೆ ನಡ್ಕೋಬೇಕು ಅನ್ನೋದು ಅವಳಿಗೆ ಚೆನ್ನಾಗಿ ಗೊತ್ತಿರುತ್ತೆ. ಹೌದು ಅಮ್ಮ, ಶರಣ್ ಹೇಳ್ತಿರೋದು ಸರಿ, ಹೋಗಿ ಬರಲಿ ಬಿಡು. ಇನ್ನು ಮದುವೆ ಆದಮೇಲೆ ಫ್ರೆಂಡ್ಸ್ನ ಮೀಟ್ ಮಾಡೋದು ಅಷ್ಟರಲ್ಲೇ ಇರುತ್ತೆ.
ಇನ್ನೇನಪ್ಪ, ನೀವು ಮೂರು ಜನ ಡಿಸೈಡ್ ಮಾಡಿದ್ಮೇಲೆ ನನ್ನ ಮಾತು ಯಾರು ಕೇಳ್ತೀರಾ? ನಿಮ್ಮಿಷ್ಟ. Thank you ಅಮ್ಮ.
ಕಿರಣ್ ಕೆಲ್ಸಕ್ಕೆ ಸೇರಿ 3 ವರ್ಷ ಆಗ್ತಾ ಬಂತು. ಹೋದ ವರ್ಷದಿಂದನೇ ಹೇಳ್ತಾ ಇದ್ದೀನಿ ಮದುವೆ ಮಾಡ್ಕೊ ಅಂತ. ಅದ್ರ ಬಗ್ಗೆ ಏನು ಮಾತಾಡಲ್ವಲ್ಲ. ನಾನು ಎಷ್ಟು ಅಂತ ಒಬ್ಳೆ ಎಲ್ಲ ಕೆಲಸನೂ ಮಾಡಲಿ, ಸೊಸೆ ಬಂದ್ರೆ ಸ್ವಲ್ಪ ಸಹಾಯ ಆಗಲ್ವಾ?
ಅಮ್ಮ, ನಿಂಗೆ ಸೊಸೆಯರ್ ಬಂದ್ಮೇಲೆ ಕಷ್ಟ ಇನ್ನೂ ಜಾಸ್ತಿನೇ.
ಯಾಕೆ ಹಾಗೆ ಹೇಳ್ತಿದ್ಯಾ?
ಇನ್ನೇನು ಮತ್ತೆ, ಈಗಿನ ಕಾಲದ ಸೊಸೆರು ಯಾರು ಮನೇಲಿ ಇರಕ್ಕೆ ಇಷ್ಟಪಡ್ತಾರೆ? ಅವರು ಕೆಲ್ಸಕ್ಕೆ ಹೋಗ್ತಾರೆ. ಆಮೇಲೆ ನೀನು ನಮ್ಮಿಬ್ರ ಜೊತೆಗಲ್ದೆ ನಮ್ಮ ಹೆಂಡ್ತಿರ್ಗೂ ಟಿಫನ್ ಬಾಕ್ಸ್ ಕಟ್ಟಬೇಕಾಗುತ್ತೆ, ಯೋಚನೆ ಮಾಡು.
ಏ ಸುಮ್ಮನೆ ಇರೋ, ತಮಾಷೆ ಸಾಕು. ಎಲ್ಲ ಹುಡುಗಿರು ಆ ಥರ ಇರಲ್ಲ. ನಮ್ಮನೆಗೆ ಹೊಂದ್ಕೊಂಡು ಹೋಗುವಂಥ ಹುಡುಗಿ ತಗೊಂಡು ಬಂದ್ರೆ ಸಾಕು. ನೀನು ಸುಮ್ಮನೆ ಇರು. ಕಿರಣ್, ನೀನೇನು ಹೇಳ್ತೀಯಪ್ಪ?
ಅಮ್ಮ, ನನಗೊಂದು ಸ್ವಲ್ಪ ದಿನ ಟೈಮ್ ಬೇಕು, ಆಮೇಲೆ ನಾನು ಹೇಳ್ತೀನಿ. ಸರಿ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ.
ರೀ, ನೀವು ಗಮನಿಸಿದ್ದೀರಾ, ಕಿರಣ್ಗೆ ಮದುವೆ ವಿಷಯ ಎತ್ತಿದ್ರೆ ಸಾಕು ಯಾಕೋ ಮಂಕಾಗ್ಬಿಡ್ತಾನೆ. ಯಾಕೆ ಅಂತಾನೆ ನನಗೆ ಅರ್ಥ ಆಗಲ್ಲಪ್ಪ.
ಹೌದು, ಅದಕ್ಕೆ ನಾನು ಅವನ ಎದುರುಗಡೆ ಮದುವೆ ವಿಷಯನೇ ತೆಗೆಯಲ್ಲ.
ಹಾಗಂತ ಎಷ್ಟು ದಿನ ಸುಮ್ಮನಿರಕ್ಕಾಗುತ್ತೆ ಹೇಳಿ? ಹಾಗೆ ನೋಡಿದ್ರೆ ನಮ್ಮ ಮಗಳಿಗೆ ಮೊದಲು ಮದುವೆ ಮಾಡಬೇಕು. ಏಜ್ ಡಿಫ್ರೆನ್ಸ್ ಇರೋದ್ರಿಂದ ಕಿರಣ್ಗೆ ಮೊದಲು ಮಾಡಬೇಕು. ಅವನಿಗಾದ್ರೆ ಆಮೇಲೆ ಶರಣ್ಗೆ, ಆಮೇಲೆ ನಿವೇದಿತಂಗೆ ಸರಿ ಹೋಗುತ್ತೆ. ಇವನೇ ಇನ್ನು ಮೀನಮೇಷ ಎಣಿಸ್ಕೊಂಡು ಕೂತ್ಕೊಂಡಿದ್ರೆ ಏನ್ ಮಾಡೋದು?
ನೋಡೋಣ, ಯೋಚನೆ ಮಾಡಿ ಹೇಳ್ತೀನಿ ಅಂತ ಹೇಳಿದಂತಾನೆ. ನೀನು ಎಲ್ಲದಕ್ಕೂ ಆತರ ಮಾಡಬೇಡ. ಅಮ್ಮ ನನಗೆ ಮದುವೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದಾರೆ, ಏನು ಮಾಡೋದೀಗ?
ಕಿರಣ್ ಒಂದ್ ಹುಡುಗಿನ ತುಂಬಾ ಪ್ರೀತಿ ಮಾಡ್ತಿರ್ತಾನೆ. ಅವಳು ಇವನ್ನ ಪ್ರೀತಿ ಮಾಡ್ತಿರ್ತಾಳೆ. ಆದ್ರೆ ಅವರಪ್ಪ ಅಮ್ಮ ಒಪ್ಕೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ಆ ಹುಡುಗಿ ಕಿರಣ್ನ ಬಿಟ್ಟು ಬೇರೆ ಹುಡುಗನ ಜೊತೆ ಮದ್ವೆ ಮಾಡ್ಕೋತಾಳೆ. ಕಿರಣ್ ಅವಳನ್ನ ಮರೆಯಕ್ಕೆ ತುಂಬಾನೇ ಪ್ರಯತ್ನ ಪಡ್ತಿರ್ತಾನೆ. ಆದ್ರೆ ಅವನಿಂದ ಆಗ್ತಿರಲ್ಲ. ಅದಕ್ಕೆ ಅವನ್ ಮದ್ವೆ ವಿಷಯ ಬಂದ್ರೆ ಯಾವಾಗ್ಲೂ ಡಲ್ ಆಗ್ತಿರ್ತಾನೆ.
ಜಾನು, ನನ್ನ ಮರೆತು ನೀನು ಇನ್ನೊಬ್ಬನ ಜೊತೆ ಅದು ಹೇಗೆ ಸಂಸಾರ ಮಾಡ್ತಿದ್ಯಾ? ನನಗಂತೂ ನಿನ್ನ ಮರೆಯೋಕ್ಕೆ ಆಗ್ತಿಲ್ಲ. ಆದರೆ ಒಂದೊಂದು ಸರಿ ಅನ್ಸುತ್ತೆ, ನೀನೇ ಆರಾಮಾಗಿರ್ಬೇಕಾದ್ರೆ ನಾನು ಯಾಕೆ ಹೀಗಿರಬೇಕು? ನಮ್ಮಪ್ಪ ಅಮ್ಮನ ನಾನು ಚೆನ್ನಾಗಿ ನೋಡ್ಕೋಬೇಕು, ಅದಕ್ಕಾದರೂ ನಾನು ಮದುವೆ ಮಾಡ್ಕೋಬೇಕು ಅಂತ ಅನ್ಸುತ್ತೆ. ಆದರೆ ತಕ್ಷಣ ನೀನು ನನಗೆ ನೆನಪಾಗ್ಬಿಡ್ತೀಯ. ಆಗ ನನಗೆ ಮನ್ಸಿಗೆ ತುಂಬಾ ನೋವಾಗುತ್ತೆ, ಮದುವೆ ಮಾಡ್ಕೊಳ್ಳೋದು ಬೇಡ ಅಂತ ಅನ್ಸುತ್ತೆ. ಜಾನುನ ನನ್ನಿಂದ ಮರೆಯೋಕ್ಕಾಗುತ್ತಾ? ಸಾಧ್ಯನೇ ಇಲ್ಲ. ಅವಳನ್ನ ಮರೆತು ನಾನು ಇನ್ನೊಂದು ಹುಡುಗಿ ಜೊತೆ, ಇಲ್ಲ ಇಲ್ಲ, ನನ್ನಿಂದ ಆಗಲ್ಲ. ಆದರೆ ಅಮ್ಮಂಗೆ ಪಾಪ ಮನೆ ಕೆಲಸ ಮಾಡಿ ಸಾಕಾಗೋಗಿದೆ, ಸೊಸೆ ಬಂದರೆ ಒಂದು ಸ್ವಲ್ಪ ಸಹಾಯ ಆಗುತ್ತೆ ಅಂತ ಅವ್ರು ಯೋಚನೆ ಮಾಡ್ತಿದ್ದಾರೆ. ಆದರೆ ಬರೋ ಸೊಸೆ ಅಮ್ಮಂಗೆ ಅಡ್ಜಸ್ಟ್ ಆಗಬೇಕಲ್ಲ. ನಾನು ಹೇಗೆ ಜಾನೂನ್ ಮರೆತು ಅವಳನ್ನ ಮದುವೆ ಮಾಡ್ಕೊಳ್ಳಿ? ಇದ್ರ ಬದಲು ಅಮ್ಮಂಗೆ ಹೇಳಬೇಕು, ಅವಳು ಕೆಲಸದವಳನ್ನ ಇಟ್ಕೊ ಅಂತ ಅಷ್ಟೆ.
ನಿವೇದಿತಾ, ಟ್ರಿಪ್ಪಿಗೆ ಬರ್ತಿದ್ಯಾ? ಹೌದು, ಬರ್ತಾ ಇದ್ದೀನಿ. ನಮ್ಮನೇಲಿ ಎಲ್ಲರನ್ನೂ ಒಪ್ಪಿಸ್ದೆ. Thank you Nivedita. ಆದರೆ ನಿನ್ನ ಟ್ರಿಪ್ಪಲ್ಲಿ ನನಗೂ ರಾಜೇಶ್ಗೂ ಹೆಲ್ಪ್ ಮಾಡಬೇಕು. <laughs> ನಾನು ಟ್ರಿಪ್ಪಿಗೆ ಬರ್ತಿರೋದೇ ನಿನಗೋಸ್ಕರ. ನೋಡು, ನೀನೇನು ಯೋಚನೆ ಮಾಡಬೇಡ. ನಿಮ್ಮಿಬ್ಬರ ಮಧ್ಯೆ ಮೀಡಿಯೇಟರ್ ಆಗಿ ನಾನಿರ್ತೀನಿ, ಸರಿನಾ? ಆದರೆ ಟ್ರಿಪ್ಪಲ್ಲಿ ಬಾಕಿ ಫ್ರೆಂಡ್ಸ್ ಎಲ್ಲರೂ ಇರ್ತಾರೆ. ನಾನು ರಾಜೇಶ್ ಪ್ರೈವೇಟಾಗಿ ಮಾತಾಡೋಕ್ಕೆ ಆಗಲ್ಲ. ಆ ವಿಷಯ ನನಗೆ ಬಿಡು, ನಾನು ನಿಮಗೆ ಹೆಲ್ಪ್ ಮಾಡ್ತೀನಿ, ಓಕೆನಾ? Okay, thank you.
ಓ ಶರಣ್, ಚೆನ್ನಾಗಿದ್ಯಾ? ನೀವು ನಮ್ಮ ಅಣ್ಣನ ಫ್ರೆಂಡ್ ದಿಗಂತ್ ಅಲ್ವಾ? ಹೌದು, ಅಂತೂ ಗುರ್ತು ಹಿಡಿದ್ಯಲ್ಲ. ಕಿರಣ್ ಚೆನ್ನಾಗಿದ್ದಾನ? ಏನು ಮಾಡ್ತಿದ್ದಾನೀಗ? ಅವನು ಕಂಪನಿಯಲ್ಲಿ ವರ್ಕ್ ಮಾಡ್ತಿದ್ದಾನೆ. ಬನ್ನಿ, ಮನೆಗೆ ಹೋಗೋಣ. ಇರಲಿ, ನನಗೆ ಒಂದು 15 ಡೇಸ್ ಲೀವ್ ಇದೆ, ಹಾಗಾಗಿ ಇಲ್ಲೇ ಇರ್ತೀನಿ. ಇನ್ನೊಂದು ದಿನ ಬರ್ತೀನಿ. ಸರಿ, ಆಯಿತು. ಕಿರಣ್ಣ ಕೇಳಿದೆ ಅಂತ ಹೇಳು. <laughs> ಖಂಡಿತ ಹೇಳ್ತೀನಿ. ಓಕೆ, ಬಾಯ್ ಶರಣ್, ಬಾಯ್. ಅಮ್ಮ, ನಿನ್ನ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳಪ್ಪ.
ಅಮ್ಮ, ನನಗೆ ಯಾಕೋ ಈಗಲೇ ಮದುವೆ ಬೇಡ ಅನ್ಸುತ್ತಮ್ಮ. ನಿನಗೆ ಒಬ್ಬೊಬ್ಳಿಗೆ ಎಲ್ಲ ಕೆಲಸ ಮಾಡೋಕ್ಕೆ ಕಷ್ಟ ಆಗುತ್ತೆ ಅಂತ ತಾನೇ ಸೊಸೆ ಬೇಕು ಅನ್ನೋದು. ಅದ್ರ ಬದಲು ಮನೆ ಕೆಲ್ಸದವಳನ್ನ ಇಟ್ಕೋ, ಅವಳೆಲ್ಲ ಮಾಡಿ ಹೋಗ್ತಾಳಲ್ಲ.
ನೋಡಪ್ಪ, ಮನೆ ಕೆಲಸ ಬೇಕು ಅಂತ ಅನ್ಸಿದ್ರೆ ಯಾವಾಗಲೂ ನಾನು ಇಟ್ಕೋತಿದ್ದೆ. ಆದರೆ ನನಗೆ ಬೇಕಾಗಿರೋದು ಸೊಸೆ. ನೋಡು, ಮನೆ ಕೆಲಸದಳು ಬೆಳಗ್ಗೆ ಬರ್ತಾಳೆ, ಮನೆ ಕೆಲಸ ಎಲ್ಲ ಮಾಡಿ ಹೋಗ್ತಾಳೆ. ಆದರೆ ಸೊಸೆ ಹಂಗಲ್ಲ, ಅವಳು ನಮ್ಮವಳಾಗಿ ಒಬ್ಳು ಮನೇಲಿರ್ತಾಳೆ. ಹಾಗೆ ನಮ್ಮ ಕಷ್ಟ ಸುಖ ಎಲ್ಲದರಲ್ಲೂ ಭಾಗಿಯಾಗ್ತಾಳೆ. ಜೊತೆಗೆ ನಿನ್ನ ಪ್ರೀತಿಯಿಂದ ನೋಡ್ಕೋತಾಳೆ. ಯಾವತ್ತಿದ್ರೂ ಮದುವೆ ಆಗ್ಲೇಬೇಕಲ್ವಪ್ಪ?
ಆದರೆ ಈಗಲೇ ಮದುವೆ ಬೇಡಮ್ಮ.
ಅಲ್ಲಪ್ಪ, ನಿನ್ನ ಮದುವೆ ಆದಮೇಲೆ ಶರಣ್ ಮದುವೆ ಮಾಡಬೇಕು. ಅವನಿಗೂ ಅಷ್ಟರಲ್ಲಿ ಕೆಲಸ ಸಿಕ್ಕಿರುತ್ತೆ. ಇನ್ನು ಅವನ ಮದುವೆ ಆಗೋ ಅಷ್ಟರಲ್ಲಿ ನಿವೇದಿತಾ ಓದ್ ಮುಗ್ದಿರುತ್ತೆ. ಅವಳಿಗೂ ಒಂದು ಹುಡುಗ ನೋಡಿ ಮದುವೆ ಮಾಡಬೇಕು. ನಮಗೂ ವಯಸ್ಸಾಗ್ತಿದೆ, ನಾವು ಜವಾಬ್ದಾರಿ ಕಳ್ಕೊಬೇಡ್ವಾ? ಅಲ್ಲಪ್ಪ ಕಿರಣ್, ಮದುವೆ ಅಂದರೆ ಯಾಕೆ ನೀನು ತುಂಬ ಡಲ್ಲಾಗಿ ಹೋಗ್ತೀಯಾ? ಯಾಕೆ ಭಯನಾ? ಬರೋ ಹೆಂಡತಿ ಹೇಗಿರ್ತಾಳೋ ಏನೋ ಅಂತ?
ಅಮ್ಮ, ನಾನು ಇದ್ರ ಬಗ್ಗೆ ಇನ್ನೊಂದ್ಸರಿ ಯೋಚನೆ ಮಾಡಿ ನಿನಗೆ ತಿಳಿಸ್ತೀನಿ.
ಏನೋಪ್ಪ, ಈ ಹುಡುಗನ ಅರ್ಥ ಮಾಡ್ಕೊಳ್ಳೋದೇ ಕಷ್ಟ. ಇರೋದ್ರಲ್ಲಿ ಕಿರಣ್ ಸ್ವಲ್ಪ ಪರವಾಗಿಲ್ಲ, ಹೇಳ್ದಂಗೆ ಕೇಳ್ತಾನೆ. ಹಾಯ್ ಫ್ರೆಂಡ್ಸ್, ಮಮತೆಯ ಮಡಿಲು ಧಾರಾವಾಹಿ ಭಾಗ 2ನ್ನ ನೀವೆಲ್ಲ ನೋಡಿದ್ದೀರಾ? ಭಾಗ 1 ಇನ್ನೂ ಯಾರು ನೋಡಿಲ್ಲ, ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಹೋಗಿ ನೋಡಿ. ಹಾಗೆ ಫಸ್ಟ್ ಟೈಮ್ ಯಾರು ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧಾರಾವಾಹಿ ಹೇಗೆ ಮೂಡಿ ಬರ್ತಿದೆ ಅನ್ನೋದನ್ನ ಕಮೆಂಟ್ ಮಾಡಿದ್ರೆ ನಮಗೂ ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ಮಾಡೋಕ್ಕೆ ಸ್ಫೂರ್ತಿ ಬರುತ್ತೆ ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ಎಪಿಸೋಡ್ನಲ್ಲಿ ಸಿಗೋಣ. Bye friends.